ಇನ್ನೆಷ್ಟೋ ಜನ ಅವ್ರ ತಾಯಿನ ಕಳ್ಕೊಂಡು ಕಳ್ಕೊಂಡಿದ್ರು ಅಂತ ಸತ್ತಲ್ಲ, ಅವ್ರು ಬೇರೆ ಇವ್ರು ಬೇರೆ ಇದ್ರು ಎಂಟತ್ತು ವರ್ಷ. ಅವ್ರಿಗೆ ನಾನು ಏನೋ ಒಂದು ಹೇಳಿದೆ, ಅವ್ರು ಹೋಗಿ ಅದು ಮಾಡಿದ್ರು, ಅವ್ರ ತಾಯಿ ವಾಪಸ್ ಸಿಕ್ತು. ಹಾಗಾದ್ರೆ ಹುಚ್ಚನಿಗೂ ಬೇರೆಯವನಿಗೂ ಏನು ವ್ಯತ್ಯಾಸ ಅಂದ್ರೆ ವಿಜ್ಞಾನಮಯ ಕೋಶ, ಇಂಟೆಲೆಕ್ಟ್, ವಿಸ್ಡಮ್ ಕೋಶ ಕೋಶ ಅಂದ್ರೆ ಆ ಜ್ಞಾನ ಇರೋ ತನಕನೇ ಈ ಮೈಂಡ್ ಕರೆಕ್ಟ್ ಆಗಿರುತ್ತದೆ.
ಹ್ಮ್
ಅದು ಓದ್ಲಾ ಬೇಡವಾ, ಮಕ್ಕಳು ಬೇಕಾ ಬೇಡವಾ, ಎಲ್ಲದಕ್ಕೂ ನೋಡಿ ಇದೆಲ್ಲ ಕೂಡ ನಮ್ಮ ಮ್ಯಾನೇಜ್ಮೆಂಟ್ ಅಲ್ಲಿ ಬರ್ತದೆ.
ಹೌದು, ಅಲ್ಟಿಮೇಟ್ ಆಗಿ ಕೊನೆ ಬದುಕಬೇಕಾ ಬೇಡವಾ?
ಬೇಡವಾ, ಎಕ್ಸಾಕ್ಟ್ಲಿ ಸೂಸೈಡ್ ಮಾಡ್ಕೊಳ್ಳೋದು ಅದೇನೆ, ಅದಕ್ಕಿಲ್ಲೇ ಬರ್ತದೆ.
ಹಾ ಹೌದು
ಅದೆಲ್ಲಾನು ಕೂಡ ಈ ಪಂಚಕೋಶ ವಿವೇಕದಲ್ಲಿ ಕ್ಲಾರಿಟಿ ಸಿಗ್ತದೆ. ಮನಸ್ಸಿನಲ್ಲೇನೆ ಎಲ್ಲಾ ಪ್ರಾಬ್ಲಮ್ ಶುರುವಾಗುತ್ತೆ. ಅದಕ್ಕೆ ಆದಿ ಅಂತ. ಅದು ಹಾಗೆ ಕೆಳಗಡೆ ಬಂದು ದೇಹಕ್ಕೆ ಬಂದ್ರೆ, ಅನ್ನಮಯ ಕೋಶಕ್ಕೆ ಬಂದ್ರೆ ಅದು ವ್ಯಾಧಿ ಅಂತೀವಿ. ಈಗ yoga ಥೆರಪಿ ಅಂತ ಒಂದು ತಗೊಂಡ್ರೆ ಸಾಮಾನ್ಯವಾಗಿ ಇವತ್ತು ಬಹಳ ಜನ ಕಂಪ್ಲೇಂಟ್ ಹೇಳೋದು ಕೆಲವುಗಳೇ. ಮೊದಲನೇದಾಗಿ ಡಯಾಬಿಟೀಸ್, B P, obesity, cancer, arthritis, ಇದೇ ಸಮಸ್ಯೆಗಳಿದೆ.
ಹೌದು, ಮತ್ತೆ ಅಕಾಲದಲ್ಲಿ ಹೃದಯಘಾತ ಇತ್ಯಾದಿ
ಹಾ, ಅದೇ ಬಿ ಪಿ ಅದ್ರಲ್ಲಿ ಬಂದ್ಬಿಡ್ತು. ಸೊ ಯಾಕೆ ಬರ್ತಾ ಇದೆ ಅಂತಂದ್ರೆ ಇದಕ್ಕೆ ಮಲ್ಟಿಪಲ್ ರೀಸನ್ಸ್ ಇದೆ. ಅಂದ್ರೇನು, ನಮ್ಮ ಲೈಫ್ ಸ್ಟೈಲ್, ಇದಕ್ಕೆಲ್ಲದಕ್ಕೂ ಕೂಡ ನಾವೇನು ಹೇಳ್ತೀವಿ, ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತ. ಡಿಸೀಸ್ ಅಂತಾನೆ ಹೇಳಲ್ಲ. ಫಸ್ಟ್ ಆಫ್ ಆಲ್ ಅದಕ್ಕೆ ಜ್ಞಾಪಕ ಪಟ್ಕೋಬೇಕು ನಾವು.
ಡಿಸಾರ್ಡರ್.
ಡಿಸೀಸ್ಗೂ ಡಿಸಾರ್ಡರ್ಗೂ ಏನು ವ್ಯತ್ಯಾಸ? ಡಿಸೀಸ್ ಅಂತಂದ್ರೆ ಪ್ರಾಬ್ಲಮ್ಮು ಬಂದಿರೋ ಅಂಥದ್ದು. ಡಿಸಾರ್ಡರ್ ಅಂದ್ರೆ it's only temporary readjustment ಮಾಡಬಹುದಾದಂತಹ situation in the body ಅಷ್ಟೇ,
ಹೌದು, ಅದನ್ನು ನೀವು ನಿರ್ಲಕ್ಷ್ಯ ಮಾಡಿದ್ರೆ ಅಲ್ಲಿಗೆ ಹೋಗ್ತದೆ
ಅಲ್ಲಿಗೆ ಹೋಗುತ್ತೆ. ಕರೆಕ್ಟ್. ಡಿಸಾರ್ಡರ್ನ ನಿರ್ಲಕ್ಷ್ಯ ಮಾಡಿದ್ರೆ it becomes disease, ಯಾವುದೇ ಆಗಲಿ.
ಅಷ್ಟೆ.
ಒಂದು. ಎರಡನೇದಾಗಿ ಇವತ್ತಿನ ಎಲ್ಲ ಕಾಯಿಲೆಗಳು ನಾವೇನು ಹೇಳ್ತೀವಿ, ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಒಂದು ಹೇಳಿದ್ರೆ, ಇನ್ನೊಂದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ.
ಹೌದು,
ಹಂಗಂದ್ರೇನು? ಸೈಕ್ ಅಂದ್ರೇನು? ಮೈಂಡ್. ಸೋಮ ಅಂದ್ರೇನು? ಬಾಡಿ. ಅಂದ್ರೆ ಪ್ರಾರಂಭ ಆಗೋದು ಸೈಕಿಂದ.
ಮನಸ್ಸು
ನಾನು ಏನೇನು ಹೆಸರು ಹೇಳಿದೆ, ಈ ಕಾಯಿಲೆಗಳು ಎಲ್ಲ ಶುರುವಾಗೋದು ಇಲ್ಲಿಂದಾನೆ. ಹೇಗೆ ಯೋಗದಲ್ಲಿ? ಮತ್ತೆ ಇದಕ್ಕೆ ಮುಂಚೆ ನಾವು ತಿಳ್ಕೊಳ್ಬೇಕಾಗಿರೋದು ಪಂಚಕೋಶ ವಿವೇಕ. ತೈತ್ತರೀಯ ಉಪನಿಷತ್ತಲ್ಲಿ ಒಂದು ಬರ್ತದೆ, ಯಜುರ್ವೇದ ತೈತ್ತರೀಯ ಉಪನಿಷತ್ತಲ್ಲಿ ಶಿಕ್ಷಾವಲ್ಲಿ ಅಂತ ಒಂದು ಚಾಪ್ಟರು, ಅದರಲ್ಲಿ ಬರ್ತದೆ. ನಮ್ಮ ಶರೀರವನ್ನು ನಾವೇ ಅನಲೈಸ್ ಮಾಡೋದಾದ್ರೆ ಐದು ಕೋಶಗಳಿಂದ ಇದಾಗಿದೆ ಅಂತ ಹೇಳ್ತಾರೆ. ಮೊದಲನೇ ಕೋಶ ಅನ್ನಮಯ ಕೋಶ. ಏನು ಅನ್ನಮಯ ಕೋಶ ಅಂದ್ರೆ, ನಾವು ಹುಟ್ಟಿದಾಗ ಎಲ್ಲರೂ ಕೂಡ ಎರಡು ಕೆ ಜಿ, ಮೂರು ಕೆ ಜಿ, ನಾಲ್ಕು ಕೆ ಜಿ.
ಆದರೆ ಇವತ್ತು ಅರವತ್ತು, ಎಪ್ಪತ್ತು, ಎಂಬತ್ತು, ನೂರು ಇನ್ನು ಆಚೆ ಎಲ್ಲ ಹೋಗ್ಬಿಟ್ಟಿದೀವಿ. ಹೇಗೆ ಹೋದ್ವಿ? ತಿಂದು ತಿಂದು ತಿಂದುನೇ ಹೋಗಿರೋದು. It's very simple. ತಿಂದು ತಿಂದು ಅಂದ್ರೆ ನಾವು ಏನೇ ತಿನ್ನೋದು ಕೂಡ ಎಲ್ಲಿ ಹೋಗಿರುತ್ತೆ? ಭೂಮಿಯಿಂದ ಬಂದಿರೋದು ಅನ್ನ. ಆ ಅನ್ನವನ್ನ ತಿಂದು ಅನ್ನ ಇದೇ ಹಾಗೆ ಬೆಳೆದಿದೆ. ಸೊ ಇದು ಅನ್ನಮಯ ಕೋಶ ಅಂತ ಆಗೋದು ಮೊದಲನೇ ಕೋಶ. ಎರಡನೇ ಕೋಶ ಬಂದು ಪ್ರಾಣಮಯ ಕೋಶ. ಈಗ ನಾನು ಹೇಳಿದೆ ದೇಹ ಇದೆ, ಆದರೆ ಪ್ರಾಣ ಎಲ್ಲೆಲ್ಲಿ ಯಾವಾಗ ಹೆಂಗೆಂಗೆ ಹೋಗ್ತದೆ ಅನ್ನೋ ತಿಳ್ಕೊಂಡ್ರೆ ನಾವು we can manage our self all the therapies ಅಂತ ನಾನು ಹೇಳಿದೆ. ಆದರೆ ಫಸ್ಟ್ ಆಫ್ ಆಲ್ ಪ್ರಾಣದಲ್ಲಿ ಪಂಚ ಪ್ರಾಣಗಳು ಅಂತ ನಾವು ಹೇಳ್ತೀವಿ. ನಾಭಿಯಿಂದ ಕೆಳಗಡೆ ಅಪಾನ, ಇಲ್ಲಿಂದ ಇಲ್ಲಿಗೆ ಸಮಾನ, ಇಲ್ಲಿ ಮುಖ್ಯ ಪ್ರಾಣ, ಇಲ್ಲಿ ಉದಾನ, ದೇಹ ಪೂರ್ತಿ ಇರುವಂತಹದ್ದು ವ್ಯಾನ ಅಂತ. ಈ ಐದು ಪಂಚಪ್ರಾಣ ಅಂದ್ರೆ ಇದೇನು. ಈ ಐದು ಪ್ರಾಣಗಳನ್ನ ನಾವು ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ಗೊತ್ತಿದ್ರೆ ಈಸಿ ಇರ್ತದೆ. ಅದಾದ್ಮೇಲೆ ಮತ್ತೆ ಐದು ಉಪಪ್ರಾಣಗಳಿದೆ, ಅದು ಬೇಡ, ಈ ಐದು ತಗೊಂಡ್ರೆ ಸಾಕು ಸದ್ಯಕ್ಕೆ. ಈ ಐದು ಪ್ರಾಣಗಳಿಗೆ ಈಗಾಗಲೇ ನಾನು ಹೇಳಿದೆ, ಇಲ್ಲಿಂದ ಹೋಗೋದಕ್ಕೆ ಆ, ಇಲ್ಲಿಂದ ಇಲ್ಲಿಗೆ ಊ, ಇಲ್ಲಿಂದ ಇಲ್ಲಿಗೆ ಹ್ಮ್, ಒಟ್ಟಿಗೆ ಓಂ ಅಂತ ಹೇಳಿದೆ. ಓಂ ಎಂಟೈರ್ ಬಾಡಿ, ಅದು ವ್ಯಾನಕ್ಕೆ ಬರ್ತದೆ. ಇಷ್ಟನ್ನ ಮ್ಯಾನೇಜ್ ಹೆಂಗ್ ಮಾಡಬೇಕು, ಏನ್ ಮಾಡಬೇಕು ಅಂತ ತಿಳ್ಕೊಳ ಅಂತ ಬಂದಾಗ ಅದಕ್ಕೆ ಪ್ರಾಣಮಯ ಕೋಶ ಅಂತ ಹೇಳಿ. ಬಾಡಿಗಿಂತ ಪ್ರಾಣ ಮುಖ್ಯ, ಆಗ್ಲೇ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಪ್ರಾಣ ಮುಖ್ಯ ಅನ್ನೋದನ್ನ ಹೇಳಿದ್ದೀನಿ. ನೆಕ್ಸ್ಟ್ ಏನು, ಈಗ ಇದನ್ನ ಎಕ್ಸಾಂಪಲ್ ನಾವು ಹೆಂಗೆ ಕಂಡಿಡ್ಕೋಬೇಕು ಅಂತಂದ್ರೆ, ಈಗ ಬಾಡಿ ಇದ್ರೆ ಸಾಕು, ಎಲ್ಲ ಬಾಡಿ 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 ಓರಿಯೆಂಟೇಷನ್ ಇದೆ ನಮ್ದು ಎಲ್ಲ ಕೂಡ ಫಸ್ಟ್ ಕ್ಲಾಸ್ ಆಗಿದೆ, ತುಂಬಾ ಹ್ಯಾಂಡ್ಸಮ್, ತುಂಬಾ ಬ್ಯೂಟಿಫುಲ್ ಬಾಡಿ, ಬಟ್ ಪ್ರಾಣ ಮಾತ್ರ ಇರಲ್ಲ. ಏನ್ ಬಂತು?
ಅದು ಬಾಡಿ ಆಗಿ ಇರ್ತದೆ, ಅಷ್ಟೇ.
ಡೆಡ್ ಬಾಡಿ ಅಂತ ಹೇಳ್ಬಿಡ್ತೀವಿ. ಬಾಡಿ ಅಂತ ಕೂಡ ಹೇಳಲ್ಲ, ಒಂದು ಹೆಸರು ಕೂಡ ಹೇಳಲ್ಲ. ಈಗ ಈ ದೇಹದಲ್ಲಿ ಉಸಿರು ಹೋಯ್ತು ಅಂತ ಅಂದ್ರೆ ಇದಕ್ಕೆ ನೀವು ಡೆಫಿನೆಟ್ ಆಗಿ ದೇವರಾಜನಲ್ಲ.
ಅಲ್ಲ, ವಚನ ವಚನಗಳೇ ಬದಲಾಗ್ಬಿಡ್ತಾವಲ್ಲ
ಹಾ, ಬಂತಾ ಹೋಯ್ತಾ, ಎಷ್ಟೊತ್ತಿಗೆ ಬರುತ್ತೆ ಬಾಡಿ, ಎಷ್ಟೊತ್ತಿಗೆ ಕಳಿಸ್ತಿದ್ದೀರಿ, ಸುಡೋದು ಎಷ್ಟೊತ್ತಿಗೆ, ಅದು ಮುಗಿದೋಯ್ತು.
ಅಷ್ಟೇ. ಬಾಡಿ. ಹೌದು ಹೌದು ಹೌದು, ಅದು ಅದು
ಸೊ ನಮ್ಗೆ ಈ ದೇಹ ಇರಬೇಕು ಅಂದ್ರೆ ಪ್ರಾಣ ಬಹಳ ಮುಖ್ಯ ಅನ್ನೋದು ಇಲ್ಲಿ ತೋರಿಸುತ್ತೆ. ಎರಡನೇದು, ಓಕೆ, ದೇಹ ಇದೆ, ಪ್ರಾಣನೂ ಇದೆ, ಆದರೆ ಕೋಮಾದಲ್ಲಿದೆ. ನೀವು ಹೋಗಲ್ಲಿ ನಿಂತ್ಕೊಂಡ್ರೆ that won't recognise you, it won't react. ಆ ಸ್ಥಿತಿನಲ್ಲಿ ಕೋಮಾದಲ್ಲಿರುವಂತಹದ್ದಕ್ಕೆ ದೇಹ ಇದೆ, ಉಸಿರಿದೆ ಅಂತಂದ್ರೆ ಸಾಕಾ? ಇಲ್ಲ, ಸಮಥಿಂಗ್ is missing ಅಂತ ಅಂದ್ಕೊಂತೀವಿ. What is that missing ಅಂದ್ರೆ ಮೈಂಡ್, ಮನೋಮಯ ಕೋಶ, ಅದು ರಿಯಾಕ್ಟ್ ಮಾಡೋದು, ಅದರಿಂದ ಇದೆಲ್ಲ ಆಕ್ಟಿವೇಟ್ ಆಗೋದು. So mind is very very important. ಅದಕ್ಕೆ ಮನೋಮಯ ಕೋಶ ಅಂತ ಹೇಳಿ. ಆ ಮನಸ್ಸಲ್ಲೇನಿದೆ ಅಂತ ಅಂದ್ರಾಗೆ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಈ ನಾಲ್ಕು ಫರ್ದರ್ ಅಂದ್ರೆ ಇನ್ನು ಡೌನ್ ಡೌನ್ ಹೋಗ್ತಾ ಇರ್ತದೆ. ಅದು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಈ ಮನಸ್ಸು ಅಂತ ಏನು ಹೇಳ್ತಿದ್ವಿ, ಈ ನಾಲ್ಕು ಏನಿರ್ತದೆ ಇದಿಷ್ಟು ಕೂಡ it is controlling the prana, controlling the body also. So mind is important than the prana and the body. ಇದು ಗೊತ್ತಾ? ಇದು ಮನೋಮಯ ಕೋಶ.
ಇನ್ನೂ ಎಷ್ಟೋ ಕೆಲವು ಕಡೆ ನಾವು ಎಮ್ ಎಸ್ ಸಿ ಲೆವೆಲ್ಗೆಲ್ಲ ಹೋದಾಗ ಏನು ಹೇಳ್ತೀವಿ, body, your body is only extension of your mind ಅಂತ ಹೇಳ್ತೀವಿ
ಮನಸ್ಸಿನ ವಿಸ್ತೃತ ರೂಪ
ಅಷ್ಟೇ. ಯಾಕೆ ಅಂತ ಅಂದ್ರೆ ಮನಸ್ಸಲ್ಲಿ ಏನಾಗ್ತದೆ ಅದು ದೇಹಕ್ಕೆ ಬರೋದು. ಅದು ನೆಕ್ಸ್ಟ್ ಬರ್ತೀನಿ. ನೆಕ್ಸ್ಟ್ ಏನು ಅಂತ ಅಂದ್ರೆ, ಈಗ ಮನಸ್ಸು ಆಯ್ತು, ಮನಸ್ಸು ಇದೆ ಕಣಪ್ಪ, ನೆಕ್ಸ್ಟ್ ಏನು? ಈಗ ಮನಸ್ಸಲ್ಲಿ ಸಮಸ್ಯೆ ಇರೋದನ್ನ ಯಾರು ಕಂಡುಹಿಡಿತಾರೆ ಅಥವಾ ಮನಸ್ಸನ್ನ ಯಾರು ಕಂಟ್ರೋಲ್ ಮಾಡ್ತಾರೆ ಅಂತ ಅಂದ್ರೆ ವಿಜ್ಞಾನಮಯ ಕೋಶ. ಈಗ ನಾನು ಮನಸ್ಸು ನಂದಿದೆ ಅಂದ್ಬಿಟ್ಟು ಸುಮ್ಮನೆ ನಕ್ಕು ಬಿಡ್ತೀನಿ, ಸುಮ್ಮನೆ ಹತ್ತು ಬಿಡ್ತೀನಿ, ನನಗೇನಂತೀರಿ? ಹುಚ್ಚ ಅಂತೀರಿ.
ಅಷ್ಟೇ.
ಹಾಗಾದ್ರೆ ಹುಚ್ಚನಿಗೂ ಬೇರೆಯವನಿಗೂ ಏನು ವ್ಯತ್ಯಾಸ ಅಂದ್ರೆ ವಿಜ್ಞಾನಮಯ ಕೋಶ, ಇಂಟೆಲೆಕ್ಟ್, ವಿಸ್ಡಮ್ ಕೋಶ. ಕೋಶ ಅಂದ್ರೆ ಆ ಜ್ಞಾನ ಇರೋ ತನಕನೇ ಈ ಮೈಂಡ್ ಕರೆಕ್ಟ್ ಆಗಿರುತ್ತದೆ. ಅದೇ ವ್ಯತ್ಯಾಸ ಮನುಷ್ಯನಿಗೂ ಮೃಗಗಳಿಗೂ ಕೂಡ. ಬರೀ ಮನಸ್ಸನ್ನ ತೆಕ್ಕೊಂಡು ಹೋಗುವಂಥವನು ಅವನು ಮನುಷ್ಯ ಅಲ್ಲ, ಮೃಗ. ಮನಸ್ಸಿನ ಮೇಲೆ ಹತೋಟಿ ಇರುವಂತಹನು ಮನುಷ್ಯ, ಅವನೇನೆ ವಿಜ್ಞಾನಮಯ ಕೋಶ ಅಂತ ಹೇಳ್ತೀವಿ. ಅದು ನಾಲ್ಕನೇ ಕೋಶ. ಈಗ ದೇಹನೂ ಚೆನ್ನಾಗಿದೆ, ಪ್ರಾಣನೂ ಚೆನ್ನಾಗಿದೆ, ಎಮೋಷನ್ಸು ಇದೆ, ಫೀಲಿಂಗ್ಸು ಕರೆಕ್ಟಾಗಿದೆ, ಕಂಟ್ರೋಲು ಇದೆ ಅಂತ ಅಂದ್ಕೊಳ್ಳಿ. ಆದರೆ ಕೆಲವರು ಇವತ್ತಿನ ಇದು ನೀವು ಕರೆಕ್ಟಾಗಿ ಹೇಳಿದ್ರಿ, ರಾಜಕಾರಣಿ ಇರ್ಬೋದು ಅಥವಾ ಏನೋ ಇಂಟೆಲೆಕ್ಟ್ಸ್ ಅಂತ ಹೇಳಿಬಿಟ್ಟು ಏನೇನು ಇದಾರಲ್ಲ ಅವರೆಲ್ಲ, ಅವ್ರನ್ನ ತಗೊಂಡಾಗ ಇಲ್ಲಿ ಬರ್ತದೆ ಅವ್ರಿಗೆ.
ಹ್ಮ್ ಹೌದೌದು ಹೌದು ಹೌದೌದು ಬುದ್ಧಿಜೀವಿಗಳು ಬುದ್ಧಿಜೀವಿಗಳು
ಆ ಆ ಬುದ್ಧಿಜೀವಿಗಳು ಅಂತ ಏನು ಹೇಳ್ತಾರೆ ಅವರಿಗೆ ಇದು ಅಪ್ಲೈ ಆಗುತ್ತೆ. They are not happy ಅಂದ್ರೆ ಏನೋ ಒಂದು ಕೊರತೆಯನ್ನು ಅವರೇ ಕಂಡುಹಿಡ್ಕೊಂಡ್ಬಿಟ್ಟಿರ್ತಾರೆ.
ಹೌದೌದು
ನನಗೆ ರೆಕಗ್ನಿಷನ್ ಸಿಗಲ್ಲ ಅಂತ ಹೇಳಿ, ಸಿಗಬೇಕು ಅಂತ ಹೇಳಿ ಏನೇನೋ ಮಾಡಕ್ ಹೋಗೋದು, ಅದು ವಿಕೃತವಾದಂತಹ ವಿಚಾರ.
ಹೌದು.
ಆದ್ರೆ ಅದ್ರ ಮೇಲಿರುವಂತಹದ್ದು ಏನು ಅಂದ್ರೆ ಆನಂದಮಯ ಕೋಶ. ಅಂದ್ರೇನು?
ಹ್ಮ್
ಇದು ಎಲ್ಲವನ್ನೂ ಕೂಡ ನೀವು ನಿಭಾಯಿಸ್ಕೊಂಡು ಇದ್ರೆ ಆನಂದವಾಗಿರ್ತೀರಿ. ಅದೇ ಕೆಲವರು ಏನೂ ಇರಲ್ಲ. ಅದಕ್ಕೆ ಒಂದು ಸ್ಮಾಲ್ ಸ್ಟೋರಿ ಹೇಳಬೇಕು ಅಂತ ಅಂದ್ರೆ, ಒಬ್ಬ ಸಂತ ಒಂದು ಮರದ ಕೆಳಗಡೆ ಕೂತ್ಕೊಂಡು ಆರಾಮಾಗಿರ್ತಾನೆ. ಒಬ್ಬ ರಾಜ ಅಲ್ಲಿ ಬರ್ತಾ ಇರೋನು ನೋಡ್ತಾನೆ, ಏನಪ್ಪ ಇವನು ಏನೂ ಇಲ್ಲ ಅಂದ್ರೆ ಸಣ್ಣದೊಂದು ಲುಂಗಿನೇನೋ ಇಟ್ಕೊಂಡಿರ್ತಾನೆ, ಇವನು ಏನೇ ಇಷ್ಟು ಆನಂದವಾಗಿರ್ತಾನಲ್ಲ ಅಂತ ಹೋಗಿ, ಏ ಇಷ್ಟು ಆನಂದವಾಗಿದೆಯಲ್ಲ ಏನಪ್ಪ ಅಂದ್ರೆ, ನನಗೇನಿದೆ ಆನಂದವಾಗಿದ್ದೀನಿ ಅಂತ.
ಕೌಪಿನ
ಒಂದು ಕೆಲಸ ಮಾಡು, ನೀನು ನಮ್ಮ ಇದಕ್ಕೆ ಬಾ, ನಿನ್ಗೆ ಏನೇನು ಬೇಕು ಎಲ್ಲ ಕೊಡ್ತೀನಿ. ಓ ಹೌದಾ, ಸರಿ, ನಿಂಗೆ ಸಾವಿರ ರೂಪಾಯಿ ಕೊಡ್ತೀನಿ, ತಗೊಂಡೆ ಬಿಸ್ನೆಸ್ ಮಾಡು. ಬಿಸ್ನೆಸ್ ಮಾಡಿದ್ರೆ ದುಡ್ಡು ಸಿಗುತ್ತೆ, ದುಡ್ಡಿಂದ ಏನು ಮಾಡಿ ನೀನು ಮದುವೆ ಮಾಡ್ಬೋದು, ಮಕ್ಳು ಮಾಡ್ಬೋದು, ಏನೇನೋ ಎಲ್ಲ ಹೇಳ್ತಾನೆ, ಎಲ್ಲ ಮನೆ ಕಟ್ಸ್ಬೋದು, ವೆಹಿಕಲ್ ತಗೋಬೋದು ಎಲ್ಲ. ಸರಿ, ಆಮೇಲೆ ಆಮೇಲೆ ಏನು ಆನಂದವಾಗಿರ್ಬೋದು ಅಂತ. ಅದನ್ನೇ ನಾನು ಇದ್ದೀನಿ ಕಣಪ್ಪ, ನನಗೆ ಅಷ್ಟೆಲ್ಲ ಯಾಕೆ ಮಾಡಬೇಕು, ಆನಂದವಾಗಿದ್ದೀನಿ ನಾನಾಗ್ಲೇ ಅಂದ್ರೆ. ಅಂದ್ರೆ ಅರ್ಥ ಇದೇನು ತೋರಿಸುತ್ತೆ ಯೋಗದಲ್ಲಿ ಅಂದ್ರೆ, ಏನೂ ಬೇಕಾಗಿಲ್ಲ ಆನಂದವಾಗಿರೋದಕ್ಕೆ.
ಹೌದು.
ಆನಂದವಾಗಿರೋದಕ್ಕೆ ಏನ್ ಬೇಕು? ನಿಮ್ಮ ಮನಸ್ಥಿತಿ ನಿಮ್ಮ ಜೊತೆಯಲ್ಲಿರ್ಬೇಕು, ಎಲ್ಲೋ ಓಡ್ಸಂಗಿಲ್ಲ ಅಷ್ಟೇ. ಅದು ಆನಂದಮಯ ಕೋಶ. ಅದು ಸರಿಯಾಗಿದ್ರೆ ಈ ನಾಲ್ಕು ಕೋಶನೂ ಕೂಡ ಆನಂದವಾಗಿರ್ತದೆ, ಚೆನ್ನಾಗಿರ್ತದೆ, ಚೆನ್ನಾಗಿ ವರ್ಕ್ ಮಾಡ್ತದೆ. ನಮ್ಮಲ್ಲಿ ಸಮಸ್ಯೆ ಏನು ಅಂತ ಅಂದ್ರೆ, ಮನಸ್ಸಿಗೆ ಬಹಳ ಪಟ್ಟ ಕಟ್ಬಿಟ್ಟಿದೀವಿ ಅಂತ ಹೇಳ್ತಾರೆ ನಮ್ಮೊಬ್ಬರು ಗುರುಗಳು. ಮನಸ್ಸು ಹೇಳ್ದಂಗೆ ನಾವು ಕೇಳ್ತೀವಿ, ನಾವು ಹೇಳ್ದಂಗೆ ನಮ್ಮ ಮನಸ್ಸು ಕೇಳಲ್ಲ, ಅದು ಸಮಸ್ಯೆ.
ಯಾವಾಗ ಆನಂದಮಯ ಕೋಶ ಚೆನ್ನಾಗಿರ್ತದೆ ಆಗ ಎಲ್ಲ ಸರಿಯಾಗಿರ್ತದೆ. ಅದು ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಆನಂದಮಯ ಕೋಶದಲ್ಲಿ ಇರಬೇಕು. Actually that is what happens during our sleep. ನಾವು ನಿದ್ದೆ ಒಳಗಿದ್ದಾಗ ಸಾಮಾನ್ಯವಾಗಿ ನಿದ್ದೆಯಿಂದ ಎದ್ದ ಮೇಲೆ ಆನಂದವಾಗಿರ್ತೀವಲ್ವಾ?
ಹೌದು.
ಯಾಕೆ ಅಂದ್ರೆ ಇದೇ ಕಾರಣ, ಪ್ರೋಸೆಸಿಂಗ್ ಆಗುತ್ತೆ. ನಾವು ಹಂಗಾದ್ರೆ ಈಗ ನೀವೇ ನಿದ್ದೆ ಒಳಗಿರ್ತೀರಾ ಅಂತ ಅಂದ್ಕೊಳ್ಳಿ ಸರ್, ಗಾಢ ನಿದ್ರೆ ಒಳಗಿರ್ತೀರಾ, ನಿಮ್ಮ ಹೆಸರು ಜ್ಞಾಪಕ ಇರುತ್ತಾ?
ಏನು
ಯಾವ ಜಾತಿ, ಯಾವ ಪಕ್ಷ, ಯಾವ degree, password, nothing is available ಅಲ್ವಾ? ಆದರೆ ನೀವಿರಲ್ವಾ? ಇರ್ತೀರಿ. ನೋಡಿ, ಸಾವಿರಾರು ವರ್ಷಗಳ ಹಿಂದೆನೇ ಇದಕ್ಕೆ ಉತ್ತರ ಕೊಟ್ಬಿಟ್ಟಿದ್ದಾರೆ ಈ ಉಪನಿಷತ್ತಲ್ಲಿ. ನೀವು ಇರ್ತೀರಿ, ಹೇಗಿರ್ತೀರಿ? ಆಸ್ ಎ ಸೀಡ್, ಅವ್ಯಕ್ತ, ಅನ್ಮ್ಯಾನಿಫೆಸ್ಟ್ ಅಂತ ಹೇಳ್ತೀವಿ. ಆ ಅನ್ಮ್ಯಾನಿಫೆಸ್ಟ್ ಆಗಿರೋ ಮನುಷ್ಯನೇ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದಿದ ತಕ್ಷಣ ವ್ಯಕ್ತ, ಮ್ಯಾನಿಫೆಸ್ಟ್ ಆಗ್ತೀವಿ ನಾವು.
ಹೌದು.
ಆಗ ಏನಾಗ್ತೀವಿ? ಆನಂದಮಯ ಕೋಶದಿಂದ ವಿಜ್ಞಾನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶನ ನೋಡಿಕೊಂಡು ಜಾಗೃತಗೊಳಿಸಿ ಅನ್ನಮಯ ಕೋಶಕ್ಕೆ ಬಂದಿರ್ತೀವಿ. ಅನ್ನಮಯ ಕೋಶದಲ್ಲಿ ದೇಹ, ಮನಸ್ಸು ಎಲ್ಲ ಇರ್ತದೆ, ಇಂಟೆಲೆಕ್ಟ್ ಎಲ್ಲ ಇರ್ತದೆ, ಬಟ್ ಆನಂದಮಯ ಕೋಶದ್ದು ಇರಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ ಯೋಗದಲ್ಲಿ, ಈಗ ಆ ಆನಂದಮಯ ಕೋಶವನ್ನು ಕೂಡ ನೀನು ಆಕ್ಸೆಸ್ ಮಾಡಬಹುದು. ನಿನ್ನ ದೇಹವನ್ನು ಮರೆತು ಉಸಿರನ್ನ ಬಹಳ ನಿಧಾನವನ್ನು ಮಾಡಿಕೊಂಡು ಮನಸ್ಸನ್ನ ಸ್ಟಾಪ್ ಮಾಡಿದಾಗ automatically we will go to Anandamaya kosha. That is meditation. ಎಷ್ಟು ಸುಂದರವಾಗಿದೆ ನೋಡಿ. ಇದೆಲ್ಲವೂ ಕೂಡ ಸಿಗೋದು ಯೋಗದಲ್ಲಿ ಮಾತ್ರ. ಮತ್ತೆ ನಿಮಗೆ ಸೊ ಇದಷ್ಟನ್ನು ಹೇಳಿದಾಗ ನಾನು ಒಂದು ನನ್ನ ಪಲ್ಸ್ ಆಫ್ ವೇದಿಕ್ ವಿಸ್ಡಮ್ ಅಂತ ಏನು ಬುಕ್ ಇದೆ, ಇದರಲ್ಲಿ ಒಂದು ವಿಚಾರವನ್ನ ಹಾ ಈ ಪುಸ್ತಕದಲ್ಲಿ ನಾನು ಯಾತಕ್ಕೆ ಇದನ್ನು ಬರದೆ ಅಂದ್ರೆ, ಅಮೆರಿಕಕ್ಕೆ ಹೋಗಕ್ಕೆ ಶುರು ಮಾಡಿದ ಮೇಲೆ ಇದರಲ್ಲಿ ನಾನು ಒಂದು ಚಾರ್ಟ್ ಇದೆ, ಈ ಚಾರ್ಟ್ ಈ ಚಾರ್ಟ್ ತಗೊಂಡು ಹೋಗ್ತಿದ್ದೆ, ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ದೆ.
ಹ್ಮ್ ಈ ಪುಸ್ತಕ ಹ್ಮ್
ಎಲ್ಲ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀರಿ, ಎಲ್ಲ ನೀವು ಹೇಳಿದಾಗ ಹ್ಞೂ ಹ್ಞೂ ಅಂತೀವಿ, ನೆಕ್ಸ್ಟ್ ನೀವು ಹೋದ್ಮೇಲೆ ಎಲ್ಲ ಮರ್ತೋಗುತ್ತೆ ಗುರುಗಳೇ, ಇದಕ್ಕೆ ಒಂದು ಬುಕ್ ಬರೀರಿ ಅಂದಾಗ ಈ ಬುಕ್ಕನ್ನು ನಾನು ಬರೆದೆ. ಇದ್ರಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಸಾಮಾನ್ಯವಾಗಿ ಅಂದ್ರೆ, ಸೇಮ್ ನಾನು ಏನೇನು ಹೇಳ್ತಾ ಇದ್ದೀನಿ ಈಗ ಇದೆಲ್ಲ ಈ ಬುಕ್ಕಲ್ಲಿ ಇದೆ. ಈ ನೋಡಿ ವಿವೇಕ ಅಂತ ಇದೆಯಲ್ಲ, ಇದ್ರೊಳಗೆ ಇದೆಲ್ಲ ಬರ್ತದೆ, ಅನ್ನಮಯ ಕೋಶ, ಮನೋಮಯ ಕೋಶ ಇದೆಲ್ಲ. ಆದ್ರೆ ನಾನು ಹೊಸದಾಗಿ ಕ್ರಿಯೇಟ್ ಮಾಡಿರೋದು ಏನು ಅಂದ್ರೆ, ನಂದಲ್ಲ ಇದು, ನಾನು ಒಂದು ಮೆಡಿಟೇಷನ್ ಅಲ್ಲಿ ಕೂತ್ಕೊಂಡಾಗ ನನಗೆ ಬಂದಿದ್ದು, ಮನಸ್ಸು ಮತ್ತೆ ವಿಜ್ಞಾನಮಯ ಕೋಶದ ಮಧ್ಯದಲ್ಲಿ ಒಂದು ಕಾನ್ಫ್ಲಿಕ್ಟ್ ಝೋನ್ ಅಂತ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದೀವಿ. ಅಂದ್ರೆ ಮನಸ್ಸನ್ನ ದಾಟಿ ನಾವು ವಿಜ್ಞಾನಮಯ ಕೋಶಕ್ಕೆ ಹೋಗ್ತಾ ಇಲ್ಲ, ಸಿಗಾಕೊಂಡ್ಬಿಟ್ಟಿದೀವಿ ಅಲ್ಲೇ ಅಲ್ಲೇ ನಿಂತು.
ಅಲ್ಲೇ ನಿಂತಿದೆ ಅದು.
ಯಾಕೆಂದ್ರೆ ಕಾನ್ಫ್ಲಿಕ್ಟ್ ಝೋನ್ಗೆ ಹೋಗ್ತೀವಿ, ವಾಪಸ್ ಬರ್ತೀವಿ. ಕಾನ್ಫ್ಲಿಕ್ಟ್ ಝೋನ್ ಅಂದ್ರೆ ಈಗ ಎಲ್ಲೋ ಹೋಗ್ಬೇಕು, ಹೋಗ್ಲಾ ಬೇಡವಾ, ತಿನ್ಲಾ ಬೇಡವಾ,
ಹ್ಮ್
ಅದು ಓದ್ಲಾ ಬೇಡವಾ, ಮಕ್ಕಳು ಬೇಕಾ ಬೇಡವಾ, ಎಲ್ಲದಕ್ಕೂ ನೋಡಿ ಇದೆಲ್ಲ ಕೂಡ ನಮ್ಮ ಮ್ಯಾನೇಜ್ಮೆಂಟ್ ಅಲ್ಲಿ ಬರ್ತದೆ.
ಹೌದು. ಅಲ್ಟಿಮೇಟ್ ಆಗಿ ಕೊನೆ ಬದುಕಬೇಕಾ ಬೇಡವಾ
ಬೇಡವಾ, ಹಾ ಎಕ್ಸಾಕ್ಟ್ಲಿ, ಸೂಸೈಡ್ ಮಾಡ್ಕೊಳ್ಳೋದು ಅದೇನೆ, ಅದಕ್ಕಿಲ್ಲೇ ಬರ್ತದೆ.
ಹಾ ಹೌದು ಹೌದು
ಅದೆಲ್ಲಾನು ಕೂಡ ಈ ಪಂಚಕೋಶ ವಿವೇಕದಲ್ಲಿ ಕ್ಲಾರಿಟಿ ಸಿಗ್ತದೆ. ಇದನ್ನ ನಿಮ್ಗೆ ಒಂದು ಯಜುರ್ವೇದ ತೈತರೀಯ ಉಪನಿಷತ್ತಲ್ಲಿ ಬರ್ತದೆ, ಇನ್ನೊಂದ್ ಕಡೆ ಮಾಂಡೂಕ್ಯ ಉಪನಿಷತ್ತಲ್ಲಿ ಬರ್ತದೆ. ಅಂದ್ರೇನು, ದೇಹ ನಮ್ದು ಸ್ಥೂಲ ಶರೀರ ಅಂತ ಹೇಳ್ತೀವಿ. ಮನಸ್ಸು ಅಂದ್ರೆ ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಪ್ರಾಣಮಯ ಕೋಶ, ಈ ಮೂರನ್ನು ಸೇರಿಸಿ ಸೂಕ್ಷ್ಮ ಶರೀರ ಅಂತ ಹೇಳ್ತೀವಿ. ಆನಂದಮಯ ಕೋಶವನ್ನ ನಾವು ಕಾರಣ ಶರೀರ ಅಂತ ಹೇಳ್ತೀವಿ. ಏನಕ್ಕೆ ಕಾರಣ ಶರೀರ ಅದನ್ನ ಹೇಳ್ತೀವಿ ಅಂದ್ರೆ, ಕಾಸಲ್ ಬಾಡಿ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ಕಾಸ್, ನಾನು ಹಿಂಗೆ ಯಾಕೆ ಹುಟ್ಟಿದ್ದೀನಿ, ಕಪ್ಪುಗೆ ಯಾಕಿದ್ದೀನಿ, ಲಕ್ಷ್ಮಣಪ್ಪ ಮತ್ತೆ ಗೌರಮ್ಮ ಅವ್ರಿಗೇನೆ ಮಗಾಗಿ ಯಾಕೆ ಹುಟ್ಟಿದೆ ನಾನು, ಚಿಕ್ಕನಾಯಕನಹಳ್ಳಿನಲ್ಲೇ ಯಾಕೆ ಹುಟ್ಟಿದೆ ನಾನು, ಪಿ ಯು ಸಿ ಆಗಿದ್ದ ತಕ್ಷಣನೇ ಕೆಲಸಕ್ಕೆ ಯಾಕೆ ಸೇರ್ಕೊಂಡೆ, ಎಲ್ಲದಕ್ಕೂ ಉತ್ತರ ಸಿಗುತ್ತೆ.
ಹೌದು ಹೌದು
ಅದನ್ನೇನೆ ನಾವು ಯೂಸ್ ಮಾಡೋದು ಹಿಪ್ನಾಸಿಸ್ ಅಲ್ಲಿ. We will take our mind, ಅವತ್ತ ಕಾನ್ಶಿಯಸ್ನೆಸ್ ಅನ್ನ ಹಿಂದಕ್ಕೆ ತಗೊಂಡು ಹೋಗ್ತೀವಿ. ಇದೆಲ್ಲದಕ್ಕೂ ಕೂಡ ನಿಮ್ಗೆ ಹಿಪ್ನಾಸಿಸ್ ಅಂತ ಹೊಸ ಸಬ್ಜೆಕ್ಟೇ ಶುರುವಾಗುತ್ತೆ. ಇದಷ್ಟೂ ಕೂಡ ಪಾರ್ಟ್ ಆಫ್ ಯೋಗನೇ.
Correct.
Everything is part of yoga. ಅಂದ್ರೆ ನಮ್ಗೆ ಇಷ್ಟೊಂದು ವಿಸ್ತಾರತೆ ಹೇಳ್ಕೊಡಲ್ಲ, ಇಲ್ಲ, ಗೊತ್ತಿಲ್ಲ ಕೆಲವ್ರಿಗೆ. ಯಾರಿಗೆ? ಗುರುಗಳಿಗೆ ಗೊತ್ತಿಲ್ಲ.
ಅಲ್ಲ, ಸ್ವತಃ ಯೋಗ ಮಾಡೋರಿಗೆ ಗೊತ್ತಿಲ್ಲ.
ಹಾ,
ಯೋಗ ಅಂದರೆ ಕೇವಲ ಎಕ್ಸಸೈಸ್ ಅಂತ ಭಾವಿಸಿದ್ದಾರೆ. ಹಾಗಾಗಿ ಎಕ್ಸಸೈಸ್ಗಷ್ಟೇ ಸೀಮಿತಗೊಂಡಿದೆ.
ಈಗ ನಾನು ಅಷ್ಟೇ, ಅದು ಬಿಟ್ಟು ಮಿಕ್ಕಿದೆಲ್ಲ ಹೇಳ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ವಿಸ್ತಾರ. ಇನ್ನೂ ನೀವು ಒಂದೊಂದು ಸಬ್ಜೆಕ್ಟ್ ತಗೊಂಡ್ರೆ ಬಹುಶಃ ನಾನು ಇನ್ನು ಗಂಟೆಗಟ್ಟಲೆ ಮಾತಾಡ್ತೀನಿ ಬೇಕಾದ್ರೆ. ಒಂದೇ ಒಂದು ಕೋಶ ತಗೊಂಡ್ರೆ, ಯಾವುದು ಬರೀ ಅನ್ನಮಯ ಕೋಶನ ಒನ್ ಅವರ್ ಮಾತಾಡ್ತೀನಿ ಮಿನಿಮಮ್ ನಾನು ಹೇಳ್ತೀನಿ, ಇನ್ನೂ ಜಾಸ್ತಿನೂ ಮಾಡೋಣ.
ಕರೆಕ್ಟ್.
ಪ್ರಾಣಮಯ ಕೋಶ ಒನ್ ಅವರ್ಸ್, ಮನೋಮಯ ಕೋಶ ಟೂ ತ್ರೀ ಅವರ್ಸ್ ಸಬ್ಜೆಕ್ಟ್, ವಿಜ್ಞಾನಮಯ ಕೋಶ ಇನ್ನೂ ಜಾಸ್ತಿ. ಯಾಕೆಂದ್ರೆ ನಮ್ಗೆ ಅದು ಕಂಟ್ರೋಲ್ ತಗೋಬೇಕು ಅಂದ್ರೆ ಅಲ್ಲೇನೆ ಬರೋದು ಇದೆಲ್ಲ. ಇನ್ನು ಆನಂದಮಯ ಕೋಶ ಅಂತ ಇನ್ನೂ ವಿಸ್ತಾರತೆ ಜಾಸ್ತಿ ಅದ್ರದ್ದು. ಇಷ್ಟೆಲ್ಲಾನು ಕೂಡ ಎಲ್ಲಿದೆ? ಇದ್ರ ಒಳಗೆ ಇರೋದು, ಹೊರಗೆ ಎಲ್ಲೂ ಇಲ್ಲ. ಅದಕ್ಕೇನೆ ಅದ್ವೈತ ಅದ್ವೈತ ಅನ್ನೋದು ಶುರುವಾಗದೆ ಇಲ್ಲಿ. ಅದ್ವೈತಕ್ಕೆ ನಾವು ಏನ್ ಹೇಳ್ತೀವಿ, ಏನೇ ನೋಡಿದ್ರು ಒಳಗೆ ನೋಡು, ಹೊರಗೆ ಎಲ್ಲೂ ಇಲ್ಲ. ನೋಡಿ ಇದೆಲ್ಲ ಕೂಡ ಯೋಗದಲ್ಲಿ ಬರ್ತದೆ ಅಂದ್ರೆ ಎಂತಹ ಅದ್ಭುತವಾದಂತಹ ಸಬ್ಜೆಕ್ಟ್.
ಹೌದು ಹೌದು. ಮತ್ತೆ ಎಂಥ ಪತಂಜಲಿ ಪತಂಜಲಿ ಅವರೆಲ್ಲ ಎಂಥ ಒಂದು ಅದ್ಭುತ ಯೋಗಿಗಳು, ಸೈಂಟಿಸ್ಟ್ಗಳು ಒಂದು ಅರ್ಥ ಆಗೋದು
ಹ್ಮ್ ಹ್ಮ್ ಅದಕ್ಕೆ ನಾನೇನ್ ಹೇಳ್ತೀನಿ ನೋಡಿ, ಇವತ್ತು ತಮಗೆ ಗೊತ್ತಿರೋ ಹಾಗೆ ಅಬುಧಾಬಿದಲ್ಲಿ ಒಂದು ದೇವಸ್ಥಾನ ಓಪನ್ಗೆ ನಮ್ಮ ಶ್ರೀ ನರೇಂದ್ರ ಮೋದಿಜಿ ಹೋಗಿದ್ದಾರಲ್ಲ. ಪಕ್ಕದ ದೇಶದಲ್ಲಿ ಸೌದಿ ಅರೇಬಿಯಾದಲ್ಲಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆಯನ್ನ ರೆಗ್ಯುಲರ್ ಕೋರ್ಸ್ ಆಗಿ ಹೇಳ್ಕೊಡ್ತಾ ಇದ್ದಾರೆ.
ಅಲ್ಲ. ಅಲ್ಲಿ ಎಷ್ಟು ಲಕ್ಷ ಇದನ್ನ ಪ್ರತಿಗಳನ್ನ ಮಾಡಿ ಮಕ್ಕಳಿಗೆ ಹಂಚಿದ್ದಾರೆ.
ಹ್ಮ್ ಹಂಚಿದ್ದಾರೆ. ಯಾಕೆ ಹಂಚಿದ್ದಾರೆ ಅಂದ್ರೆ ಅವ್ರಿಗೆ ಇಂಪಾರ್ಟೆನ್ಸ್ ಗೊತ್ತಾಗಿದೆ ಯೋಗದ್ದು.
ಹೌದು, ನಮಗೆ ಹಿತ್ತಲ ಗಿಡ ಮದ್ದಲ್ಲ.
ಹಾ, ಅಲ್ಲಿ ನವಾಫ್ ಮಾರ್ವಾಯಿ ಅಂತ ಒಬ್ರು ಲೇಡಿ ಇದ್ದಾರೆ, yoga ಟೀಚರ್. ಅವರೇ first yoga teacher in Saudi Arabia. ಅವರಿಗೆ ನಮ್ಮ ದೇಶದಿಂದ ಪದ್ಮಶ್ರೀ ಕೊಟ್ಟಿದ್ದಾರೆ ಎರಡ್ ಸಾವಿರದ ಹದಿನೆಂಟರಲ್ಲಿ.
ಯಾಕೆ ಇದನ್ನ ಮನ ಮನದಲ್ಲಿ yoga, ಮನೆ ಮನೆಯಲ್ಲಿ yoga ಅಂತ ನಾನು ಯಾಕೆ ಹೇಳ್ತೀನಿ? ಇದಕ್ಕೋಸ್ಕರ. ಈ ತರಹ ಈಗ ನೋಡಿ, ಮನೆ ಮನೆಯಲ್ಲಿ ಮನ ಮನದಲ್ಲಿ yoga ಬಂದಿದ್ದೆ ಆದ್ರೆ ಏನೆಲ್ಲ ಆಗಬಹುದು ಈಗ ನಿಮ್ಗೆ ಗೊತ್ತಾಗ್ತಾ ಇದೆ.
ಅಲ್ಲ, ನಮ್ಮ ಸಮಾಜ ದೊಡ್ಡ ಪರಿವರ್ತನೆ ಆಗ್ಬಿಡ್ತದಲ್ಲ.
ಆಗ್ ಹಾ
ಈಗ ಸಮಾಜ ದೊಡ್ಡ ಪರಿವರ್ತನೆ ಆಗ್ಬಿಡ್ತದೆ, ಕ್ರೌರ್ಯ ಕಡಿಮೆ ಆಗತ್ತೆ, ಪಾರಸ್ಪರಿಕ ದ್ವೇಷ ಕಡಿಮೆ ಆಗತ್ತೆ, ಅರ್ಥೈಸ್ಕೊಳ್ಳುವಿಕೆ ಜಾಸ್ತಿ ಆಗತ್ತೆ.
ಆಗೋಗ್ಬಿಡುತ್ತೆ, ಕಡಿಮೆ ಆಗತ್ತೆ, ಅಕ್ಸೆಪ್ಟೆನ್ಸ್ ಕಡಿಮೆ ಆಗತ್ತೆ.
ಬರೀ ಸುಮ್ಮನೆ ಇಲ್ಲಿ ನಿಮಗೆ ಕೇಸರಿ ಅಂದ್ರೆ ಹೊಡೆದಾಟ, ಸನಾತನ ಧರ್ಮ ಅಂದ್ಕೂಡ ಹೊಡೆದಾಟ, ದೇವಸ್ಥಾನ ಅಂದ್ಕೂಡನೆ ಹೊಡೆದಾಟ,
ಇದಿರೋದಿಲ್ಲ. ಯಾಕೆ? ಪ್ರಾಪರ್ ಆಗಿ ಅರ್ಥ ಮಾಡಿಸುವಂತಹ ಗುರುಗಳು ಕಡಿಮೆ ಆಗಿದ್ದಾರೆ ಇವತ್ತು. ಅದು ನಿಜವಾದ
ಅಲ್ಲ, ಅದೇ ಈ ದೇಶದ ದೊಡ್ಡ ಸಮಸ್ಯೆ.
ಸಮಸ್ಯೆ. ಯಾಕೆಂದ್ರೆ ಅದು ಯಾಕೆ ನಾನು ಯಾವಾಗಲೂ ಈ ಮಾತು ಹೇಳ್ತೀನಿ, ನಾಲ್ಕು ಆಸನ, ಎರಡು ಪ್ರಾಣಾಯಾಮ, ಒಂದು ಮೆಡಿಟೇಷನ್ ಗೊತ್ತಾದ ತಕ್ಷಣ ನಾನೇ ಗುರು, ಮುಗಿದೋಯ್ತು, ನಾನಿನ್ ಯಾರಿಗೂ ಕೇಳಲ್ಲ, ಸಿಗ್ತದೆ ಅಷ್ಟೇ ಅವ್ರಿಗೆ ಗೊತ್ತಿರೋದು.
ಅಲ್ಲ, ನಿಮಗೆ ಅಲ್ಲ ಬೀದಿ ಬೀದಿಯಲ್ಲಿ ಸಿಗ್ತಾರೆ ಈಗ.
ಆದರೆ ಇಷ್ಟೊಂದು ವಿಸ್ತಾರತೆಯನ್ನ ತಿಳ್ಕೊಂಡಿರುವಂತಹ ಗುರುಗಳನ್ನ ರೆಡಿ ಮಾಡಬೇಕು ಅಂತಾನೆ ನಾವು ಈ yoga ಯೂನಿವರ್ಸಿಟಿ ಆಫ್ the ಅಮೇರಿಕಾಸ್ನ ಪ್ರಾರಂಭ ಮಾಡಿದ್ವಿ. ಯಾಕೆಂದ್ರೆ ಒಂದೊಂದು ಸಬ್ಜೆಕ್ಟ್ ಈಗ ನೋಡಿ, ನಾನು ಅವಾಗ್ಲಿಂದ ಏನು ಹೇಳ್ತಾ ಇದ್ದೀನಿ, ಎಷ್ಟು ಪಿ ಎಚ್ ಡಿ ಸಬ್ಜೆಕ್ಟ್ ಬಂತು ಅಂದ್ರೆ ಅದು ಗೊತ್ತಿರೋರ್ಗಷ್ಟೇ ಗೊತ್ತಿರ್ತದೆ. ಒಂದೊಂದು ಸಬ್ಜೆಕ್ಟ್ ಸಣ್ಣ ತಗೊಂಡು ನೀವು ಡೆಪ್ತ್ ಹೋಗ್ತಾ ಇರಿ, ಸಿಕ್ಕಾಪಟ್ಟೆ ಸಬ್ಜೆಕ್ಟ್ಸು ಪಿ ಎಚ್ ಡಿಗಳನ್ನ ಮಾಡ್ತಾ ಹೋಗ್ಬೋದು. ರಿಸರ್ಚ್ ಮಾಡಿ yoga ಟೀಚರ್ಸು ಎಲ್ಲರೂ ಕೂಡ ಒಂದು ಇದನ್ನ ಮಾಡಿ ಅಂತಾನೆ ನಾವು ಹೇಳ್ತಾರೆ.
ಕರೆಕ್ಟ್,
ಸಪೋರ್ಟ್ ನಾವು ಮಾಡ್ತೀವಿ, ಒಳ್ಳೊಳ್ಳೆ ಗೈಡ್ಗಳು ಕೊಡ್ತೀವಿ ನಾವು, ನೀವು ಮಾಡಿ. ಈಗ ನೋಡಿ, ಬರೀ ಉಸಿರದೆ, ಈಗ ಉಸಿರದ್ದು ಒಂಚೂರು ಹೇಳ್ತೀನಿ, ಮತ್ತೆ ಜ್ಞಾಪಕ ಬಂತು. ಈಗ ನೀವೇ ಬೇಕಾದ್ರೆ ಟೆಸ್ಟ್ ಮಾಡಿ, ನೀವು ಹೀಗಿಟ್ಕೊಂಡು ನೋಡಿ, ಬಲಗಡೆದು ಸ್ವಲ್ಪ ಹಾಟ್ ಇರ್ತದೆ, ಎಡಗಡೆದು ಸ್ವಲ್ಪ ಕೂಲ್ ಇರ್ತದೆ. ಹೀಗಿಟ್ಕೊಂಡು ನೋಡಿ, ಬಲಗಡೆದು ಹಾಟ್, ಎಡಗಡೆದು ಕೋಲ್ಡ್.
ಸತ್ಯ.
ಹೌದಾ? ಇದು ಗೊತ್ತಿತ್ತ ಮೊದಲು?
ಇಲ್ಲ,
ಇಲ್ಲ. ಯಾರು ಹೇಳ್ಕೊಡ್ತಾರೆ? ಯಾರು ಹೇಳ್ಕೊಡ್ಬೇಕು? ಒಂದಾಯ್ತು. ಎರಡನೇದು ಮತ್ತೆ ಚೆಕ್ ಮಾಡಿ, ಯಾವುದೋ ಒಂದು ನಾಸ್ಟ್ರಿಲಲ್ಲಿ ನಿಮ್ದು ಉಸಿರು ಜಾಸ್ತಿ ಬರ್ತಿರುತ್ತೆ ಮತ್ತೊಂದಕ್ಕಿಂತ, ಹೌದಾ ಅಲ್ವಾ?
ಸ್ವಲ್ಪ ಎಡಕ್ಕ ಎಡ ಹಾಂ
ಹ ಎಡನಾ ನಿಮ್ದು? ಎಡ. ಓಕೆ. ಆ್ಯಕ್ಚುಲಿ ಎಲ್ರಿಗೂ ಎಡ ಇರಲ್ಲ, ಕೆಲವ್ರಿಗೆ ಬಲ ಇರ್ತದೆ, ಕೆಲವ್ರಿಗೆ ಎಡ ಇರ್ತದೆ. ಹಾಗಾದ್ರೆ ಇಲ್ಲಿವರೆಗೆ ಗೊತ್ತಿತ್ತ ನಿಮ್ಗಿದು?
ಇಲ್ಲ,
ಇಲ್ಲ. ನೋಡಿ, ಸಿಂಪಲ್ ಇದು ಯೋಗದಲ್ಲಿ
ನಾವು ನಲ್ಲಿ ನಲ್ಲಿ ಬಿಟ್ಟಂಗೆ ಎರಡರಲ್ಲೂ ಒಂದೇ ಬರುತ್ತೆ ಅಂತ.
ಅಂದ್ಕೊಂಡಿದ್ರಿ ಅಲ್ವಾ? ಅದ್ರ ಇಲ್ಲ ಅಲ್ವಾ? ಈಗ ನಿಮ್ದು ಎಡಗಡೆ,
ಇಲ್ಲ, ಬಲಗಡೆ ಬಿಸಿ ಬರ್ತದೆ,
ಹಾ ಬಲಗಡೆ ಬಿಸಿ, ಎಡಗಡೆ ಕೋಲ್ಡ್, ಕರೆಕ್ಟಾ?
ಇದು ತಣ್ಣಗಿದೆ. ಈಗ ನನಗೆ ಇವತ್ತು ಬಲದಲ್ಲಿ ಜಾಸ್ತಿ ಬರ್ತಾ ಇದೆ.
ಬರ್ತಾ ಇದೆ ಅಲ್ವಾ? ಅಂದ್ರೆ ಬಲಗಡೆ ಇದೆ ಅಂದ್ರೆ ನಿಮ್ಮ ಎಡಗಡೆ ಬ್ರೈನು ವರ್ಕ್ ಆಗ್ತಿದೆ ಅಂತ ಅರ್ಥ ನೋಡಿ. ಜೊತೆಗೆ ಇದು ಹೀಗೆ ಇರುತ್ತಾ? ಇಲ್ಲ. ಈಗ ಟೈಮ್ ಎಷ್ಟಿದೆ ನೋಡ್ಕೊಳ್ಳಿ. ತೊಂಬತ್ತು ನಿಮಿಷ ಆದ್ಮೇಲೆ ನೋಡಿ, ಡೆಫಿನೆಟ್ಲಿ ಎಡಗಡೆದು ಡಾಮಿನೇಟ್ ಆಗುತ್ತೆ.
ಹ್ಮ್ ಹಾ, ಒಂದಾದ್ಮೇಲೆ ಒಂದು.
ತೊಂಬತ್ತು ನಿಮಿಷ.
ಹಾ,
ಆ ತೊಂಬತ್ತು ನಿಮಿಷ ಕರೆಕ್ಟ್ ಆಗಿದ್ರೆ ಅದಕ್ಕೆ ರಿದಮ್ ಅಂತೀವಿ. ಚೇಂಜ್ ಆಗುತ್ತೆ ಕೆಲವು ಸಲ. ಅಕಸ್ಮಾತ್ ಏನೋ ಒಂದು ಮನಸ್ಸಿನಲ್ಲಿ ಆಘಾತ ಆಗಿದ್ರೆ, ವಿಚಾರ ಇದ್ರೆ ಅದಕ್ಕೆಲ್ಲ ಆದಿ ಅಂತ ಹೇಳ್ತೀವಿ ನಾವು. ಮನಸ್ಸಿನಲ್ಲೇ ಎಲ್ಲಾ ಪ್ರಾಬ್ಲಮ್ ಶುರುವಾಗೋದು, ಅದಕ್ಕೆ ಆದಿ ಅಂತೀವಿ. ಅದು ಹಾಗೆ ಕೆಳಗಡೆ ಬಂದು ದೇಹಕ್ಕೆ ಬಂದ್ರೆ, ಅನ್ನಮಯ ಕೋಶಕ್ಕೆ ಬಂದ್ರೆ ಅದು ವ್ಯಾಧಿ ಅಂತೀವಿ. ಮಧ್ಯದಿರೋದು ಪ್ರಾಣಮಯ ಕೋಶ. ಪ್ರಾಣಮಯ ಕೋಶಕ್ಕೆ ಮೊದಲು ಬರುತ್ತೆ, ಆಮೇಲೆ ದೇಹಕ್ಕೆ ಬರುತ್ತೆ. ನೀವು ಅಲ್ಲೇ ಕಂಡಿಡ್ಕೊಂಡ್ಬಿಟ್ರೆ, ಈಗ ಮನಸ್ಸಲ್ಲಿ ಆದಿಯಲ್ಲೇ
ಆದಿಯಲ್ಲೇ ಕಾಣಬೇಕು, ಕಂಡಿಡ್ಕೋಬೇಕು, ಇಲ್ದರೆ ವ್ಯಾಧಿ ಬರ್ತದೆ ಅದು.
ಕಂಡಿಡ್ಕೊಂಡ್ಬಿಟ್ರೆ ಕರೆಕ್ಟ್, ಎಕ್ಸಾಕ್ಟ್ಲಿ. ಈಗ ನೋಡಿ, ಆದಿಯನ್ನೆಲ್ಲ ಏನು ಮನಸ್ಸಿಗೆ ನೀವು ಅಬ್ಸರ್ವ್ ಮಾಡಿಬೇಕಾದ್ರೆ, ಈಗ ನಾಳೆ ನಿಮ್ಗೆ ಜ್ವರ ಬರುತ್ತೆ ಅಂದ್ರೆ ಇವತ್ತು ಏನೋ ಅಂತ ಸರಿಗಿಲ್ಲ ಕಣಪ್ಪ ಮನಸ್ಸಿಗೆ, ಆ ಅದು ಅದು ಮನಸ್ಸದು, ಅದು ಆದಿ, ಅದು ಮನೋಮಯ ಕೋಶ.
ಅಲ್ಲ, ಸಂಜ್ಞೆ ಬರ್ತದೆ, ಅದು ಆದಿ.
ಅಲ್ಲೇ ನೀವು ಮೆಡಿಟೇಷನ್ ಮಾಡಿಬಿಟ್ರೆ ಹೊರಟೋಗುತ್ತೆ ಅದು. ಅಂದ್ರೆ ನಿಮ್ಗೆ ಯಾತಕ್ಕೆ ಹಂಗಾಗಿದೆ ಅನ್ನೋದು ಅಲ್ಲಿ ಗೊತ್ತಾಗ್ಬಿಡುತ್ತೆ, ಅದು ಹೊರಟೋಗುತ್ತೆ. ನೆಕ್ಸ್ಟ್ ಪ್ರಾಣಮಯ ಕೋಶಕ್ಕೆ ಏನಾದ್ರು ಬಂತು ಅಂದ್ರೆ ಅದಕ್ಕೆ ಬರೀ ಮೆಡಿಟೇಷನ್ ಅಲ್ಲಿ ಆಗಲ್ಲ, ಅದಕ್ಕೆ ಪ್ರಾಣಾಯಾಮ ಮಾಡಬೇಕು, ಹೋಗುತ್ತವ. ನೀವು ಅನ್ನೂ ತಿಳ್ಕೊಂಡ್ಲೇ ಇಲ್ಲ, ಹೆಂಗೋ ನಾವು ಬದುಕಿದೀವಿ. ಈಗ ಎಷ್ಟೋ ಜನ ಬದುಕ್ತಾರೆ, ಅನಿಮಲ್ಸ್ ತರ ಬದುಕಿರ್ತಾರೆ, ಅವ್ರಿಗೆ ಏನಾಗ್ತಾ ಇದೆ ಅವ್ರ ಮನಸ್ಸಲ್ಲಿ ಅವ್ರ ದೇಹದಲ್ಲಿ ಗೊತ್ತಿರಲ್ಲ. ಅಂಥವ್ರದ್ದು ಏನಾಗುತ್ತೆ, ಅದು ಕ್ಲೀನಾಗಿ ದೇಹಕ್ಕೆ ಬರುತ್ತೆ. ದೇಹಕ್ಕೆ ಬಂದಾಗ ಏನಾಗುತ್ತೆ ಅಂದ್ರೆ, ಯಾವ ಈಗ ಒಂಬತ್ತು ಡಿಫ್ರೆಂಟ್ ಸಿಸ್ಟಮ್ಸ್ ಇದೆ ನಮ್ಮ ದೇಹದಲ್ಲಿ, nervous system, circulatory system, respiratory system, ಅದೆಲ್ಲ ಹೇಳ್ತೀನಲ್ಲ, ಡೈಜೆಸ್ಟಿವ್ ಸಿಸ್ಟಮ್, ಎಕ್ಸ್ಕ್ರಿಟರಿ ಸಿಸ್ಟಮ್ ಎಲ್ಲಿದ್ದಾವಲ್ಲ, ರಿಪ್ರೊಡಕ್ಟಿವ್ ಸಿಸ್ಟಮ್ ಅಂತ. ಯಾವ ಸಿಸ್ಟಮ್ ಅಲ್ಲಿ ಸಮಸ್ಯೆ ಇದೆಯೋ ಅಲ್ಲಿಗೆ ಹೋಗಿ ಇದು ಸೇರ್ಕೊಳುತ್ತೆ. ಅಂದ್ರೆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ವೀಕ್ ಇದೆ ಅಂತ ಅಂದ್ರೆ ನನ್ನ ಕಾಯಿಲೆ ಬರೋದು ಡಯಾಬಿಟೀಸ್.
ಓ
ಮನಸ್ಸಲ್ಲಿದ್ದಾಗ ಅದು ಆದಿ, ಇಲ್ಲಿಗೆ ಬಂದಾಗ ಅದು ನೋಡುತ್ತೆ ಯಾವ್ದು ವೀಕ್ ಇದೆ ಅಂತ. ಅಕಸ್ಮಾತ್ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ನಂದು ವೀಕ್ ಇದ್ರೆ ನನಗೆ ಬರೋ ಕಾಯಿಲೆ ಡಯಾಬಿಟಿಸ್. ನಂದು ಸರ್ಕ್ಯುಲೇಟರಿ ಸಿಸ್ಟಮ್ ಏನಾದ್ರು ವೀಕ್ ಇದ್ರೆ ಬಿ ಪಿನೇ. ಇಷ್ಟೇ ನೋಡಿ, ಎಷ್ಟು ಸಿಂಪಲ್. ಆಕ್ಚುಲಿ ಯೋಗದಲ್ಲಿ we will not treat the disease ಅನ್ನೋದು ಇದಕ್ಕೇನೆ, we treat holistic ಅನ್ನೋದು ಇದಕ್ಕೋಸ್ಕರನೇ. ಅಂದ್ರೇನು, ಮನಸ್ಸು, ಪ್ರಾಣ, ದೇಹ ಮೂರಕ್ಕೂ ಟ್ರೀಟ್ಮೆಂಟ್ ಮಾಡ್ತೀವಿ, ಮೂರನ್ನು ಯೂಸ್ ಮಾಡ್ತೀವಿ. ಯೋಗಾಸನ, ಪ್ರಾಣಾಯಾಮ, ಮೆಡಿಟೇಷನ್ ಮೂರನ್ನು ಕೂಡ. ಆಗ ನಿಮಗೆ ಒಂದು ಹೋಲಿಸ್ಟಿಕ್ ಅಪ್ರೋಚ್ ಸಿಕ್ಕಿದಾಗ ಕ್ಯೂರ್ ಆಗುತ್ತೆ ಬೇಗ, ಅದು ಯಾವುದೇ ಕಾಯಿಲೆ ಇರಲಿ.
ನಾವು ಈಗೇನು ಮಾಡ್ತೀವಿ, ಕಣ್ಣಿಗೆ ಬೇರೆ, ಕಾಲಿಗೆ ಬೇರೆ, ಹಲ್ಲಿಗೆ ಬೇರೆ, ಆ ಥರ ಇಲ್ಲ ಯೋಗದಲ್ಲಿ ಹೋಲಿಸ್ಟಿಕ್. ಆದರೆ ಈ ತರಹ ಹೇಳಿದ್ರೆ ಜನಕ್ಕೆ ಗೊತ್ತಾಗಲ್ಲ ಅಂತ ನಾವೇನು ಮಾಡ್ತೀವಿ, ಕೆಲವರು ಹಾ ಹೌದು ನೀವೊಂದು ಕೆಲಸ ಮಾಡಿ, ಒಬೆಸಿಟಿಗೆ ಇದು ಮಾಡಿ, ನೀವು ಡಯಾಬಿಟೀಸ್ಗೆ ಇದು ಮಾಡಿ, ಬಿ ಪಿ, ಆ ಥರದ್ದು ಏನು ಇಲ್ಲ ಆ್ಯಕ್ಚುಲಿ.
ಹ್ಮ್
ಯಾಕೆ ನಮ್ಮ ಬಿಸ್ನೆಸ್ ಬೆಳಿಬೇಕಲ್ಲ ಅಂತ ಹೇಳಿ ನಾವೇನು ಮಾಡ್ಕೊಂಡಿದ್ದೀವಿ, ಬೇರೆ ಬೇರೆ ಮಾಡ್ಕೊಂಡಿದ್ದೀವಿ. ಇದನ್ನು ಕೂಡ ಬಹಳ ಜನ yoga ಟೀಚರ್ಸು ಹೇಳಲ್ಲ. ಇದು ಥೆರಪಿನಲ್ಲಿ ಬರುವಂತಹ ಸೀಕ್ರೆಟ್. ಕೌನ್ಸಿಲಿಂಗಲ್ಲಿ ಏನು ನಾನು ಹೇಳಿದೆ, ಆದಿ ಆ ಲೆವೆಲಲ್ಲೇ ಕಂಡುಹಿಡಿಯುವಂಥದ್ದು, ಮನಸ್ಸಲ್ಲೇ ಏನು ಪ್ರಾಬ್ಲಮ್ ಇದೆ ಅಂತ ಕಂಡುಹಿಡಿಯುವಂಥದ್ದು ಕೌನ್ಸಿಲಿಂಗ್. ಎಷ್ಟೋ ಸಲ ಇಲ್ಲಿ ನಾವೊಂದು ಪ್ರೋಗ್ರಾಮ್ ಮಾಡ್ತಿದ್ವಿ, ಮಾಡ್ತಾ ಇದ್ದೀವಿ ಈಗ, ಆತ್ಮದರ್ಶನ yoga ಅಂತ. ಒಬ್ಬರು commandant C R P F ಅಲ್ಲಿ ಇದ್ರು, ಅವರು ಅವ್ರ ಮಿಸಸ್ಸು ಮಕ್ಕಳು ಎಲ್ಲ ಬಂದಿದ್ರು. ಅವ್ರದ್ದು ರೀಸೆಂಟಾಗಿ ಅಂದರೆ ಆಗ ಅವರ ಬ್ರದರ್ ತೀರ್ಕೊಂಡ್ಬಿಟ್ಟಿದ್ರು, was very close to him. ಆ ಡಿಪ್ರೆಷನ್ ಮೋಡಲ್ಲಿ ಬಂದರು, ಎಂಟೈರ್ ಡಿಪ್ರೆಶನ್ ಹೊಟ್ಟಾಯ್ತು. ನಾನೇನು ಡಿಪ್ರೆಷನ್ಗೆ ಅಂತ ಸಪ್ರೇಟಾಗಿ ಏನು ಹೇಳ್ಕೊಟ್ಟಿಲ್ಲ, ಆತ್ಮದರ್ಶನ ಯೋಗದಲ್ಲಿ ಏನಿದೆ ಅದೇ ಹೇಳಿದ್ದು. ಇನ್ನೆಷ್ಟೋ ಜನ ಅವ್ರ ತಾಯಿನ ಕಳ್ಕೊಂಡು ಕಳ್ಕೊಂಡಿದ್ರು ಅಂತ ಸತ್ತಲ್ಲ, ಅವ್ರು ಬೇರೆ ಇವ್ರು ಬೇರೆ ಇದ್ರು ಎಂಟತ್ತು ವರ್ಷ. ಅವ್ರಿಗೆ ನಾನು ಏನೋ ಒಂದು ಹೇಳಿದೆ, ಅವ್ರು ಹೋಗಿ ಅದು ಮಾಡಿದ್ರು, ಅವ್ರ ತಾಯಿ ವಾಪಸ್ ಸಿಕ್ಕರು. ಗಂಡ ಹೆಂಡತಿ ಬೇರೆ ಆಗ್ಬೇಕು ಅಂತಿದ್ದರು ಸರಿ ಹೋಗ್ತಾರೆ. ಇದೆಲ್ಲವೂ ಕೂಡ ಯೋಗದಲ್ಲಿದೆ. ಕಾಯಿಲೆ ಒಂದೇ ಅಲ್ಲ, ಮನಸ್ಸಿನಲ್ಲಿ ಏನಾದ್ರು ಏರಿಳಿತಗಳಿದ್ರೆ ಅದು ಸರಿ ಹೋಗ್ತದೆ. ಬಹಳಷ್ಟು ವ್ಯತ್ಯಾಸಗಳಿರ್ತದೆ ಅದರಲ್ಲಿ ಕೂಡ. ಎಷ್ಟೋ ಜನ ನನ್ನ ಶಿಷ್ಯರಿಗೆ ಬರೀ ಕೌನ್ಸಿಲಿಂಗ್ ಎಲ್ಲನೇ ಅವ್ರ ಲೈಫೇ ಸರಿ ಹೋಗಿದೆ.
ಆತ್ಮದರ್ಶನ yoga ಅಂದ್ರೇನು?
ಹಾ, ಎರಡ್ ಸಾವಿರದ ಹದಿಮೂರರಲ್ಲಿ ನನಗೇನೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದೆ, I C ಯುನಲ್ಲಿದ್ದೆ, ಕೋಮಾದಲ್ಲಿದ್ದೆ ಹನ್ನೆರಡು ದಿವಸ,
ಎರಡ್ ಸಾವಿರದ ಹಾ
ಹದಿಮೂರು ಹದಿನಾಲ್ಕು. ಅದಾದ್ಮೇಲೆ ವಾಪಸ್ ಬಂದ ಮೇಲೆ ಈ ಆತ್ಮದರ್ಶನ yoga ನನಗೆ ನನ್ನ ಮೆಡಿಟೇಷನ್ನಲ್ಲಿ ಸಿಕ್ಕಿದ್ದಂತಹ ಒಂದು ಜ್ಞಾನ. ಅದು it deals with relationship. ಏನು ರಿಲೇಶನ್ಶಿಪ್ಪು? ಈಗ ನಾವು ನಾನು ಯಾವ ತಂದೆ ತಾಯಿಯಿಂದ ತಾನೇ ಈ ಜನ್ಮಕ್ಕೆ ಬಂದಿರೋದು.
ಹೌದು,
ನನ್ನ ರಿಲೇಶನ್ಶಿಪ್ಪು ಮೊದಲನೇ ರಿಲೇಶನ್ಶಿಪ್ ಈ ಪ್ರಪಂಚಕ್ಕೆ ಬಂದ್ಮೇಲೆ ಯಾರ ಜೊತೆ?
ತಂದೆ ತಾಯಿ.
ತಂದೆ. ಅದನ್ನೇ ನಾನು ಸರಿಗಿಟ್ಕೊಂಡಿದ್ದೆ, ನನ್ನ ಲೈಫ್ ಹೆಂಗೆ ಸರಿ ಹೋಗುತ್ತೆ? ಇದನ್ನು ಹೇಳೋರಿಲ್ಲ, ನಾನು ಅದರಲ್ಲಿ ಹೇಳ್ತೀವಿ
ಅವರನ್ನೆಲ್ಲ ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಕಳಿಸ್ಬಿಟ್ಟು ನಾವು ಸುಖವಾಗಿರ್ತೇವೆ ಅಂತ ಭಾವಿಸ್ತದೆ ಈ ಈ ಸಮಾಜ.
ಬಾಸ್. ಕರೆಕ್ಟ್. ಅದಕ್ಕೆ ಉತ್ತರ ಆತ್ಮದರ್ಶನ ಯೋಗದಲ್ಲಿ ಮೊಟ್ಟ ಮೊದಲನೇದಾಗಿ ಆ ಒಂದು ನೀವೇನು ಹೇಳ್ತೀರಿ, I am okay, you are okay, you are okay, I am not okay ಅಂತಿದೆಯಲ್ಲ, ಅದನ್ನೇ ಇಲ್ಲಿ ನಾವೇನು ಮಾಡ್ತೀವಿ, I know you do, I know you know, I know you don't know, you know I don't know, I don't know you don't know ಅಂತ ನಾಲ್ಕು ಮಾಡಿ ವಿಂಡೋಸ್ನ ಮಾಡಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದನ್ನ ಬೇಸ್ ಇಟ್ಕೊಂಡು ಫಸ್ಟ್ ಡೇ ನಾನು ಏನು ಯೋಚನೆ ಮಾಡ್ತೀನಿ, ಸೆಕೆಂಡ್ ಥರ್ಡ್ ಡೇ ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಬಾಡಿ ಕ್ಲೀನಿಂಗು ಎಲ್ಲ ಮಾಡಿಬಿಟ್ಟು ಮೂರನೇ ದಿವಸ ನಾವು ಏನು ಕೇಳ್ತೀವಿ ಅಂದರೆ ಅಪ್ಪ ಅಮ್ಮಂದೇ ರಿಲೇಷನ್ಶಿಪ್ ಹೇಳ್ತೀವಿ.
ಎಷ್ಟು ನೆಗ್ಲೆಕ್ಟ್ ಮಾಡ್ತೀವಿ ಇವತ್ತು ಅಂತ ಅಂದ್ರೆ, ಎಲ್ಲದಕ್ಕೂ ನಾನು ಇವತ್ತು ಏನು ಹಿಂಗಿದ್ದೀನಿ ಎಲ್ಲಕ್ಕೂ ಕಾರಣ ಅವರೇ ಅಪ್ಪ ಅಮ್ಮ ಅನ್ನೋದನ್ನ ಮರೆತು ನಾನು ಮಾತಾಡ್ತಿರ್ತೀನಿ, ಮರೆತು ಡಿಸಿಷನ್ ತಗೋತಿರ್ತೀನಿ, ಮರೆತು ಅವರನ್ನ ಬೈತಿರ್ತೀನಿ, ಹೊಡೆದಿರ್ತಾರೆ ಎಷ್ಟೋ ಜನ, ಇದಕ್ಕೆ ಹಾಕಿರ್ತಾರೆ, ಎಲ್ಲ ಮಾಡಿರ್ತಾರೆ. ಅದನ್ನ ತೆಗೆದುಕೊಂಡಾಗ ಅವ್ರಿಗೆ ಅರ್ಥ ಆಗ್ತದೆ, ಓ ನಾನು ಮಾಡ್ತಿರೋ ತಪ್ಪು. ಅಲ್ಲಿ ಕೆಲವು ಸಂಬಂಧಗಳು ಸರಿ ಹೋಗ್ತದೆ. ಅದು ಆತ್ಮದರ್ಶನ ಯೋಗದ ಮೊದಲನೇದು. ಎರಡನೇದು ಬ್ರದರ್ಸ್ ಅಂಡ್ ಸಿಸ್ಟರ್ಸ್. ನಮ್ಮಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ಒಂದು ವಿಶೇಷವಾಗಿರುವಂತಹದ್ದು ಏನಪ್ಪಾ ಅಂದ್ರೆ, ಅಪ್ಪ ಅಮ್ಮ ರೆಪ್ರೆಸೆಂಟೇಟಿವ್ಸ್ ಆಫ್ ಗಾಡ್ ಅಂತ ಹೆಂಗ್ ಹೇಳ್ತೀವಿ, ಅದೇ ತರಾನೇ ಅಕ್ಕ ಎರಡನೇ ತಾಯಿ
ಅಂತೇವೆ ನಾವು,
ಅಣ್ಣ ಎರಡನೇ ತಂದೆ, ತಂಗಿ ಮಗಳು ಸಮಾನ, ತಮ್ಮ ಮಗನ ಸಮಾನ.
ತಂದೆ.